Hello friends, welcome to Luvis channel. ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಮರೀದೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇವತ್ತು ನಿಮಗೆ ಒಂದು ತೋರಿಸ್ತೀನಿ. ತುಂಬ ಜನ ಕೇಳಿದರೆ ನಮ್ಮ ಹಸುದು ಫುಲ್ ಹಾಲು ಕರೆಯೋದನ್ನು ತೋರಿಸಿ ಅಂತ. ಸೊ ಕರೆಯೋಕ್ಕೆ ಮುಂಚೆ ಹಸು ಕೆಚ್ಚಲನ್ನು ಕ್ಲೀನಾಗಿ ನೀರು ಹಾಕಿ ತೊಳ್ಕೊಬೇಕು. ತೊಳ್ಕೊಂಡು ಅದಕ್ಕೆ ಎಣ್ಣೆ ಹಚ್ಚಬೇಕು. ಎಣ್ಣೆ ಹಚ್ಚಾದ್ಮೇಲೆ ತೋರಿಸ್ತೀನಿ.
ತೋರ್ಸು ತೋರ್ಸು.
ಈಗ ನೋಡಿ, ಎಣ್ಣೆ ಹಚ್ಚಿದ್ದು. ಎಣ್ಣೆ ಹಚ್ಚಾದ್ಮೇಲೆ ಹರಳೆಣ್ಣೆ ಹಚ್ತೀವಿ ಕೆಚ್ಚಲುಗಳಿಗೆಲ್ಲ. ಏಕೆಂದರೆ ಹಾಲು ಕರಿಯೋಕ್ಕೆ ತುಂಬ ಈಸಿ ಆಗುತ್ತೆ. ಇಲ್ಲಾಂದರೆ ಎಣ್ಣೆ ಹಾಕಿಲ್ಲ ಅಂದರೆ ತುಂಬ ಕೈ ನೋವು ಬರುತ್ತೆ, ಹಾಲು ಕರಿಯೋಕ್ಕಾಗಲ್ಲ. ಸೊ ಹಸು ಕೆಚ್ಚಲೆಲ್ಲ ಸಾಫ್ಟಾಗಿರುತ್ತೆ. ಒಂದೊಂದು ಹಸುದು ತುಂಬ ಗಟ್ಟಿ ಇರುತ್ತೆ ಕೆಚ್ಚಲು, ಹಾಲು ಕರಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಈ ಹಸುದು ಏನಿಲ್ಲ, ಹೂವು ಥರ ಇರುತ್ತೆ, ಆರಾಮಾಗಿ ಕರಿಬೋದು. ಸೊ ಏನೇ ಆದ್ರೂ ನಾವು ಹರಳೆಣ್ಣೆ ಹಚ್ಚಲೇಬೇಕಾಗತ್ತೆ. ಸೊ ಹರಳೆಣ್ಣೆ ಹಚ್ಚಿದ್ರೇ ಅದು ಹಸು ಶೇಪ್ ಬಿಡುತ್ತೆ ಹಾಲು ಕರಿಯೋದಕ್ಕೆ. ಈಗ ಎಣ್ಣೆ ಹಚ್ಚಿ ನೋಡಿ, ಎಣ್ಣೆ ಹಚ್ಚಾದ್ಮೇಲೆ ಹಾಲನ್ನ ಈಸಿಯಾಗಿ ಕರಿಬೋದು ಫ್ರೆಂಡ್ಸ್. ತುಂಬಾ ಇಷ್ಟ ಹಾಲು ಕರಿಯೋಕ್ಕೆ. ಸೊ ನಮ್ಮ ಮನೆಯಲ್ಲಿ ನಾ ಹಸು ಎಲ್ಲ ಹಸುದಲ್ಲೂ ನಾನು ಹಾಲು ಕರಿತೀನಿ. ಸೊ ನೋಡಿ, ಈಸಿಯಾಗಿ ಕೂತ್ಕೊಂಡ್ರೆ ತುಂಬಾ ಚೆನ್ನಾಗಿ ಕರಿಬೋದು. ಏಕೆಂದರೆ ಇದು ಜಾಸ್ತಿ ಆಗುತ್ತಲ್ಲ ಹಾಲು. ಸೊ ಹಂಗಾಗಿ ನಮ್ಮ ಯಜಮಾನ್ರನ್ನು ಕರಿತೀನಿ ಅಂದರು. ಸೊ ಅವರು ಕೂತಿದ್ದಾರೆ. ಡೈಲಿ ನಾನು ಒಬ್ಬಳೇ ಕರಿತಾ ಇದ್ದಿದ್ದು. ನೋಡಿ, ಈಸಿಯಾಗಿ ಆರಾಮಾಗಿ ಕರಿಬೋದು. ಒಂದೊಂದು ಹಸು ಹಾಲು ಕರಿತಾ ಇದ್ದರೆ ಕಾಲೆತ್ತುತ್ತವೆ ಮತ್ತು ಒದಿತವೆ. ಈ ಹಸು ಮಾತ್ರ ಏನೂ ಮಾಡಲ್ಲ ಫ್ರೆಂಡ್ಸ್. ಬೇಕಂದರೆ ಯಾರು ಬೇಕಂದ್ರೂ ಬಂದು ಕರಿಬೋದು, ಕರ್ಸ್ಕೊತಾಳೆ. ಆ ಕಡೆ ಈ ಕಡೆ ಕಾಲು ಎತ್ತಿಡಲ್ಲ, ಎಂಥದ್ದು ಮಾಡೋದಿಲ್ಲ. ಮುದ್ದಾಗಿ ನಿಂತ್ಕೋತದೆ, ಅಷ್ಟೇ ಮುದ್ದಾಗಿ ನಿಂತ್ಕೋತಾಳೆ, ಮುದ್ದಾಗಿ ಹಾಲು ಕರ್ಸ್ಕೊತಾಳೆ. ಯಾವತ್ತೂ
ಕಾಲೆತ್ತಿ ಒದೆಯೋದಾಗಲಿ ಆ ಕಡೆ ಈ ಕಡೆ ಜರುಗೋದಾಗಲಿ ಯಾವುದೂ ಮಾಡಲ್ಲ ಫ್ರೆಂಡ್ಸ್. ತುಂಬಾ ಸೂಪರಾಗಿ ನಿಂತಿರ್ತಾಳೆ. ಹಸುನು ತೋರಿಸ್ತೀನಿ ನೋಡಿ ಹೇಗಿರುತ್ತೆ ಅದು ಅಂತ. ಇದಕ್ಕೆ ಮೂರು ಕಲರ್ ಅಂತ ಕರೀತಾರೆ. ಅಂದರೆ ಕೆಂಪು ಇದೆಲ್ಲ, ಅಂದರೆ ಒಂಥರ ಕೆಂಪು ಮತ್ತು ವೈಟ್ ಎಲ್ಲ ಮಿಕ್ಸ್ ಇದೆ. ಸೊ ನೋಡಿ, ಈಸಿಯಾಗಿ ಆರಾಮಾಗಿ ಕರಿಬೋದು. ಆಲ್ಮೋಸ್ಟ್ ಇದೆಲ್ಲ ರೆಡಿ ಕರ್ದಿದ್ದಾಗಿದೆ ನೋಡಿ. ಕೆಚ್ಚಲಲ್ಲಿ ಹಾಲೆಲ್ಲ ಖಾಲಿ ಆಯಿತು, ಆಲ್ಮೋಸ್ಟ್ ಕರ್ದಿದ್ದಾಗಿದೆ ನೋಡಿ. ಎಷ್ಟಾಗಿದೆ ಅಂತ ತೋರಿಸ್ತೀನಿ ನೋಡಿ, ಎಷ್ಟಾಗಿದೆ. ಇದರಲ್ಲಿ ಒಂದು ಹನ್ನೆರಡು ಲೀಟ್ರ್ ಹಾಲಿದೆ, ಹನ್ನೆರಡು ಲೀಟ್ರ್ ಹಾಲಾಗಿದೆ ಇದರಲ್ಲಿ. ಸೊ ಇದನ್ನು ನಾವು ಇದೊಂದೇ ಹಸುದಲ್ಲ, ಎಲ್ಲ ಹಸುದು ಸೇರಿ ನಲ್ವತ್ತೈವತ್ತು ಲೀಟ್ರ್ ಆಗುತ್ತೆ. ಸೊ ನಾವು ಡೈಲಿ ಮನೆ ಮನೆಗೂ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ಮನೆ ಮನೆಗೂ ತಗೊಂಡೋಗಿ ಹಾಕ್ತೀವಿ. ಓಕೆನಾ? ನೋಡಿ, ಕರ್ದಿದ್ದಾಗಿದೆ. ಕರ್ದಿದ್ದಾದಮೇಲೆ ಕೆಚ್ಚಲನ್ನು ಮಾತ್ರ ಮರೀದೆ ಯಾವುದಕ್ಕೂ ಮಿಸ್ ಮಾಡ್ದಿರ ಕೆಚ್ಚಲು ತೊಳಿಬೇಕಾಗುತ್ತೆ ಫ್ರೆಂಡ್ಸ್. ಏಕೆಂದರೆ ಕೆಚ್ಚಲು ತೊಳೆದಿಲ್ಲ ಅಂದರೆ ಈಗ ನಾವು ಹಾಲು ಕರೆದಿರ್ತೀವಲ್ಲ, ಸೊ ಅದು ಹಾಗೆ ಮಲಗಿಬಿಟ್ರೆ ಅದರಲ್ಲಿ ಕೆಳಗಡೆ ಮಲ್ಕೊಳೋವಾಗ ಕ್ರಿಮಿಗಳಿದ್ರೆ ಕೆಚ್ಚಲಲ್ಲಿ ಹೋಗಿ ಸೇರಿಕೊಳ್ತದೆ ಮತ್ತು ಕೆಚ್ಚಲು ಬಾವಾಗುತ್ತೆ. ಕೆಚ್ಚಲು ಬಾವಾದರೆ ಆವಾಗ ಡಾಕ್ಟ್ರನ್ನ ಕರೆಸಿ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಮಾಡಿಸ್ಬೇಕಾಗುತ್ತೆ.
ಇಲ್ಲಾಂದರೆ ತುಂಬಾ ಕಷ್ಟ ಆಗುತ್ತೆ, ಹಸು ಕೆಚ್ಚಲು ಊದ್ಕೊಂಡು ನಡೆಯೋಕ್ಕಾಗಲ್ಲ, ಕಾಲು ನೋವು ಬರುತ್ತೆ ಅದಕ್ಕೆ. ಸೊ ಹಂಗಾಗಿ ಮರೀದೆ ಕೆಚ್ಚಲು ಮಾತ್ರ ಮಿಸ್ ಮಾಡ್ದಿರ ತೊಳಿಬೇಕು. ನೋಡಿ ಹಾಲು ಎಷ್ಟಾಗಿದೆ ಅಂತ ಕಾಣ್ತಾ ಇದೆಯಾ? ತೋರಿಸ್ತೀನಿ ಒಂದು ನಿಮಿಷ. ನೋಡಿ ಇದಾಗಿದೆ, ನೋಡಿ ಎಷ್ಟಾಗಿದೆ ನೋಡಿದ್ದೀರಾ? ಇದು ಎಂಡ್ದು ಇದು ಹನ್ನೆರಡು ಲೀಟ್ರ್ ಆಗಿದೆ ಫ್ರೆಂಡ್ಸ್. ಇದು ಫುಲ್ಲು ನೊರೆ ಬರುತ್ತಲ್ಲ, ಸೊ ಇದೆಲ್ಲ ಹೋಗಿ ಹನ್ನೆರಡು ಲೀಟ್ರ್ ಹಾಲಾಗಿದೆ. ಸೊ ನಮಗಿದು ನೋಡಿ ಕೆಚ್ಚಲನ್ನು ಕ್ಲೀನಾಗಿ ನೀರಾಗಿ ತೊಳಿಬೇಕು. ಮತ್ತು ಅದು ಮಲ್ಕೊಳೋ ಜಾಗನೂ ಅಷ್ಟೇ ನೀರಾಗಿ ತೊಳೆದು ಬಿಡಬೇಕು. ನೋಡಿ ನಮ್ಮ ಹಸು ಕಲರ್ ನೋಡಿದ್ದೀರಾ? ಮುಖ ಮಾತ್ರ ಬೆಳ್ಳಗೆ ಎಷ್ಟು ಚೆನ್ನಾಗಿದೆ ಅಲ್ಲ. ನೋಡಿ ಬಾಡಿ ಒಂಥರ ಕೆಂಪು ಬ್ರೌನ್ ಥರ ಕಲರ್ ಇದು. ನಮ್ಮದು ಡೈಲಿ ಇದೇ ಕೆಲಸ.
ಎಲ್ಲ ಬರೆದ್ಬಿಟ್ಟಿದ್ದಾನೆ ವಿಧಿ, ನಮ್ದೇನಿಲ್ಲ.
ಸೊ ಮಿಕ್ಕಿದ ಹಸುನ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ತೊಪ್ಪ ತೊಪ್ಪ ತೊಪ್ಪೆ ಆಗ್ತಾಯಿದೆ ಇದು. ಇದಕ್ಕೆ ವೀಡಿಯೋ ಹಿಡಿಬೇಕಂದ್ರೆ ಸಾಕು, ತೊಪ್ಪೆ ಬಂದುಬಿಡತ್ತೆ. ಮತ್ತು ಇದು ನೋಡಿ, ಇದು ಇಬ್ಬರು ಕೂತ್ರೆ ಆ ಕಡೆ ಈ ಕಡೆ ಒದೀತೈತೆ ಇದು. ಮತ್ತು ಇದು ಬೇಬಿ, ಇದು ಮೊನ್ನೆ ವೀಡಿಯೋ ಹಾಕಿದ್ನಲ್ಲ ಅಬಾಷನ್ ಆಯಿತು. ಇದೇ ಹಸುದು ಕರು ಅಬಾಷನ್ ಆಯಿತು ಆರು ತಿಂಗಳಿಗೆ. ಸೊ ಇದನ್ನು ಕೂಡ ಹಾಲು ಕರಿತಾಳೆ. ಇದು ಕುಡಿಯೋಕ್ಕಷ್ಟು ನೀರು ತುಂಬಿಸಿಟ್ಟಿದ್ದೀವಿ ನೋಡಿ, ಒಂದರಲ್ಲಿ ಕುಡಿಯೋಲ್ಲ, ಎಲ್ಲದ್ರಾಗೂ ಮುಸಿ ಮುಸಿ ನೋಡತ್ತೆ. ಓಕೆನಾ? ಸರಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಮರೀದೆ ವಿಡಿಯೋ ನೋಡಿ. ಮಂಜುನಾಥ್ ಅನ್ನೋರು ಕೇಳಿದರು, ಅಕ್ಕ ಫುಲ್ಲು ಹಸು ಹಾಲು ಕರಿಯೋ ವಿಡಿಯೋ ಹಾಕಿ ಅಂತ. ಸೊ ನಿಮಗೋಸ್ಕರ ನಾನು ವಿಡಿಯೋ ಹಾಕಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ಹೇಗಿತ್ತು ನಮ್ಮ ಹಸುದಲ್ಲಿ ಹಾಲು ಕರಿಯೋ ವಿಡಿಯೋ ಅಂತ. ಖುಷಿ ಆಯಿತಾ? ಖುಷಿ ಆದರೆ ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ನಮ್ಮ ಹಸುಗಳು ಮತ್ತು ನಾವು ಹಸು ಹಾಲು ಕರಿಯೋ ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಓಕೆನಾ? ಟೇಕ್ ಕೇರ್, ಬಾಯ್ ಬಾಯ್. ಮರೀದೆ ವಿಡಿಯೋ ಫುಲ್ವರೆಗೂ ನೋಡಿ.